ಹಬ್ಬಕ್ಕೆಂದು ಮಗ ಸೊಸೆ ಥೈಲ್ಯಾಂಡ್ನಿಂದ ಊರಿಗೆ ಬರ್ತಾ ಇರುವುದರ ದಾರಿ ಕಾಯ್ತಾ ಇದ್ದಳು. ರಾತ್ರಿ ಒಂಬತ್ತಕ್ಕೆ ಕಟ್ಟೆ ಮೇಲೆ ಕೂತಿದ್ದ ಕನಕಮ್ಮ. ಅವರನ್ನು ಕಂಡಾಗ ಅಷ್ಟಿಷ್ಟು ಸಂತೋಷವಲ್ಲ. ಎರಡು ವರ್ಷಗಳಿಂದ ಊರ ಕಡೆ ತಲೆ ಹಾಕದ ತಮ್ಮ ಮಗ ಸೊಸೆಯನ್ನ ಕಂಡು ಕಣ್ಣು ತುಂಬಿ ಬಂದಿದ್ದವು. ಬಂದ್ರೇನು, ಪ್ರಯಾಣ ಎಲ್ಲ ಚೆನ್ನಾಗಿತ್ತಾ ಖುಷಿಯಿಂದಲೇ ವಿಚಾರಿಸಿದ್ದಳು ಕನಕಮ್ಮ. ಸರಿಯಾದ ರಸ್ತೆನೂ ಇಲ್ಲ ಈ ಊರಿಗೆ, ಟ್ಯಾಕ್ಸಿಯಲ್ಲಿ ಕೂತು ಕೂತು ಯಾಳು ತಗ್ಗುಗಳಿಗೆ ಮೈಯೆಲ್ಲ ನೋಯ್ತಿದೆ ಎನ್ನುತ್ತಾ ಸೊಸೆ ಒಳಹೋದಳು. ಅಮ್ಮ, ಅವಳು ಹಾಗೆಯೇ, ಅವಳ ಬಗ್ಗೆ ಯೋಚಿಸಬೇಡ ಎಂದು ನಗು ತುಂಬಿದ ಮುಖದಲ್ಲಿ ನಗು ಕಾಣೆಯಾಗಿರುವುದರ ಕಂಡು ತನ್ನ ತಾಯಿಯನ್ನ ಸಮಾಧಾನ ಮಾಡಿದ. ಮಗಳು ಮನ್ವಿತಾ ಜೊತೆ ಕೈಕಾಲು ತೊಳೆಯಲೆಂದು ಬಚ್ಚಲು ಮನೆಗೆ ಹೋದಾಗ, ಇದೇನು ಇಷ್ಟೊಂದು ಗಲೀಜಾಗಿದೆ ನೀರು ಎಂದಳು. ಬಾವಿ ನೀರು ಕಣಮ್ಮ, ಶುದ್ಧ ನೀರು ಮೃದುವಾಗಿ ಹೇಳಿದ್ರು ಕನಕಮ್ಮ. ಏನೋ ಅತ್ತೆ, ನೋಡಿದ್ರೆ ಅಷ್ಟೊಂದು ಶುದ್ಧ ಇಲ್ಲ ಅಂತ ಅನಿಸುತ್ತೆ, ಸ್ವಲ್ಪ ನೀರು ಕಾಯಿಸ್ಕೊಂಡ್ ಬನ್ನಿ. ಮನು, ನಾನೋಗಿ ಬಾಡಿ ವಾಶ್ ತಗೊಂಡ್ ಬರ್ತೀನಿ, ಅಲ್ಲಿವರೆಗೂ ಇಲ್ಲಿರೋ ಯಾವ ಸೋಪು ಮುಟ್ಬೇಡ, ಅರ್ಥ ಆಯ್ತಾ? ಆಯ್ತು ಮಮ್ಮಿ. ಕೈ ಕಾಲು ತೊಳೆದು ಬಂದು ಕೂತವರಿಗೆ ಅತ್ತೆ ಬಿಸಿ ಬಿಸಿ ಅಡ್ಗೆ ಮಾಡಿ ಬಡಿಸಿದ್ರು. ಮನು ಪುಟ್ಟ, ನಿನ್ನ ಸಲುವಾಗಿ ಚಕ್ಲಿ ಲಾಡು ಎಲ್ಲ ಮಾಡಿದ್ದೀನಿ, ತಗೋ ತಿನ್ನು ಎನ್ನುತ್ತಾ ಖುಷಿಯಿಂದ ಅವಳ ತಟ್ಟೆಯಲ್ಲಿ ಹಾಕುವಾಗ ಅತ್ತೆ, ಅವಳಿಗೆ ಎಣ್ಣೆ ತುಪ್ಪ ಇದೆಲ್ಲ ಆಗಿ ಬರೋದಿಲ್ಲ, ಕೆಮ್ಮಾಗುತ್ತೆ ಎನ್ನುತ್ತಾ ಎಲ್ಲವನ್ನು ತೆಗೆದು ಬದಿಗೆ ಇಟ್ಟಳು. ಮೊಮ್ಮಗಳಿಗಾಗಿ ಪ್ರೀತಿಯಿಂದ ಮಾಡಿದ ತಿನಿಸುಗಳನ್ನ ಅವಳಿಗೆ ತಿನ್ನಿಸದೆ ಪಕ್ಕಕ್ಕಿರಿಸಿದ್ದನ್ನ ಕಂಡು ಬೇಸರವಾಯ್ತು. ಅತ್ತೆ, ಇದೇನು ಕೋಣೆ ಇಷ್ಟೊಂದು ಧೂಳಾಗಿದೆ? ಗಗನ ರಾತ್ರಿ ಮಲಗಲು ಕೋಣೆಗೆ ಹೋದವಳು ವಾಪಸ್ಸು ಹೊರಗೆ ಬಂದು ಟೀಕಿಸಿದ್ದಳು. ಇಲ್ಲಮ್ಮ ಗಗನ, ನೆನ್ನೆ ತಾನೇ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಗೋಡೆಗೆ ಸರಿಯಾಗಿ ಪೇಂಟ್ ಕೂಡ ಮಾಡಿಲ್ಲ, ಬರೀ ಧೂಳು. ಬೆಡ್ನಲ್ಲಿ ತಿಗಣಿ ಎಲ್ಲ ಇಲ್ಲ ತಾನೇ? ಇಲ್ಲಮ್ಮ, ಹೊಸ ಬೆಡ್ ಅದು. ಸೊಸೆಯ ಪ್ರತಿ ಟೀಕೆಗಳಿಗೂ ಸಾವಧಾನವಾಗಿ ಉತ್ತರಿಸ್ತಾ ಇದ್ದಳು ಕನಕಮ್ಮ. ಇದು ಒಂದು ಮನೆನ, ಎ ಸಿ ಇಲ್ಲ ಅಂದ್ರೆ ನಿದ್ರೆ ಕೂಡ ಬರಲ್ಲ ನನಗೆ, ನನ್ನ ಕರ್ಮ ಎಂದು ಗೊಣಗುತ್ತಲೇ ಪುನಃ ಒಳ ನಡೆದಳು. ಮರುದಿನ ಬೆಳಿಗ್ಗೆ ಕನಕಮ್ಮ ಬಿಸಿ ಬಿಸಿ ತಿಂಡಿ ಮಾಡಿ ಎಲ್ಲರನ್ನ ಕರೆದಾಗ, ಮಾವ ಇಲ್ಲೆಲ್ಲೂ ಬೇಕರಿ ಇಲ್ವಾ ಎಂದು ಕೇಳಿದಳು ಗಗನ. ಇದೇ ಯಾಕಮ್ಮ ಎಂದರು ಮಲ್ಲಿನಾಥರು. ಮನುಗೆ ಬೆಳಿಗ್ಗೆ ಬ್ರೆಡ್ ಜಾಮ್ ಜೊತೆಗೆ ಒಂದು ಗ್ಲಾಸ್ ಜ್ಯೂಸ್ ಕುಡದೆ ಅಭ್ಯಾಸ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮಗುಗೆ ಸಲಹೆ ಇತ್ತರು ಕನಕಮ್ಮ. ಅತ್ತೆ, ನನ್ನ ಮಗಳಿಗೆ ಏನ್ ತಿನ್ನಿಸ್ಬೇಕು ಅನ್ನೋದು ನನಗೆ ಗೊತ್ತಿದೆ ಎಂದ ತಕ್ಷಣ ಇನ್ನೇನು ಹೇಳುವುದು ಸರಿಯಲ್ಲವೆಂದು ಸುಮ್ಮನಾದ್ರು. ಮಧ್ಯಾಹ್ನದ ಸಮಯದಲ್ಲಿ ಮನುಗೆ ಜೋರು ಜೋರಾಗಿ ಬೈತಾ ಇದ್ದಳು ಗಗನ. ಅದನ್ನು ಕೇಳಿ ಕನಕಮ್ಮ ಅಲ್ಲಿಗೆ ಹೋಗಿ ಯಾಕೆ ಏನಾಯ್ತು ಅಂತ ಕೇಳಿದ್ರು. ಆ ದನದ ಕೊಟ್ಟಿಗೆಯೊಳಗೆ ಹೋಗಿದ್ದಾಳೆ, ಅಲ್ಲೆಲ್ಲ ಸಗಣಿ ಬಿದ್ದು ಎಷ್ಟು ಗಲೀಜಾಗಿರುತ್ತೆ, ಹೋಗ್ಬೇಡ ಅಂದ್ರು ಕೇಳಲ್ಲ ಇವಳು. ಇರ್ಲಿ ಬಿಡಮ್ಮ, ಪುಟ್ಟ ಹುಡುಗಿ, ಅದಕ್ಕೇನ್ ಅರ್ಥ ಆಗುತ್ತೆ, ಅದಕ್ಕೆ ಅರ್ಥ ಮಾಡಿಸ್ತಾ ಇರೋದು ನಡಿಗೆ ಎಂದು ಮಗಳ ತೋಳು ಹಿಡಿದು ಎಳೆದೊಯ್ದರು. ಮಧ್ಯಾಹ್ನದ ಸಮಯದಲ್ಲಿ ಇನ್ನಿತರ ಮಕ್ಕಳೊಂದಿಗೆ ಬಯಲಲ್ಲಿ ಆಟವಾಡ್ತಾ ಇದ್ದಳು ಮನ್ವಿತಾ. ಇದನ್ನ ಕಂಡೊಡನೆ ಗಗನ ಅವಳನ್ನ ಮನೆ ಕಡೆಗೆ ಎಳೆದುಕೊಂಡು ಬರುವುದನ್ನ ಕಂಡು, ಮಗುಗೆ ಮನೆಯಲ್ಲೇ ಇದ್ದು ಬೇಜಾರಾಗುತ್ತೆ, ಆಡಿಕೊಳ್ಳಿ ಬಿಡಮ್ಮ ಎಂದಳು ಕನಕಮ್ಮ. ಆ ಮಕ್ಕಳು ಕಲ್ಲು ಮಣ್ಣಿನ ಜೊತೆಗೆ ಆಟ ಆಡ್ತಿದ್ದಾರೆ ಅತ್ತೆ, ಮೈಯೆಲ್ಲ ಕೊಳೆ ಆಗಲ್ವಾ, ಏನಾದ್ರೂ ಇನ್ಫೆಕ್ಷನ್ ಆದ್ರೆ ಎನ್ನುತ್ತಾ ಮಗಳನ್ನ ಮನೆಯೊಳಗೆ ಕರೆದೊಯ್ದಳು. ಸಂಜೆಯ ಸಮಯದಲ್ಲಿ ಮನೆಗೆ ಬಂದ ಪಕ್ಕದ ಮನೆ ನೀಲಮ್ಮ ಅಡುಗೆಗೆ ತಯಾರಿ ಮಾಡ್ತಿದ್ದ ಕನಕಮ್ಮನನ್ನು ಕಂಡು, ಏನೇ ಕನಕ ಹುಷಾರಿಲ್ಲ ಅಂತೀಯ, ಈ ಕೆಲಸ ಎಲ್ಲ ನಿನ್ನ ಸೊಸೆ ಕೈಲಿ ಮಾಡಿಸ್ಬಾರ್ದ? ಇರ್ಲಿ ಬಿಡಕ್ಕ, ಪಾಪ ಎಷ್ಟೋ ವರ್ಷಗಳ ನಂತರ ಮನೆಗೆ ಬಂದಿದ್ದಾರೆ, ಇರುವಷ್ಟು ದಿನ ಆರಾಮಾಗಿರ್ಲಿ. ನೀಲಮ್ಮ ಅಷ್ಟಕ್ಕೆ ಸುಮ್ಮನಿರ್ಲಾರ್ದೆ ಟಿವಿ ನೋಡುತ್ತಾ ಕೂತಿದ್ದ ಗಗನಳನ್ನ ಕಂಡು, ಏನಮ್ಮ ಅತ್ತಿಗೆ ಸ್ವಲ್ಪ ಸಹಾಯ ಮಾಡಬಾರ್ದಾ? ಮನೆ ಸೊಸೆಯಾಗಿ ನೀನೇ ಹೇಗೆ ಕೂತ್ರೆ ಏನ್ ಚಂದ ಹೇಳು ಎಂದು ಬುದ್ಧಿವಾದ ಹೇಳಲು ಮುಂದಾದಳು. ನಿಮ್ಗೆ ಯಾಕ್ರಿ ಕಂಡೋರ್ ಮನೆ ವಿಚಾರ? ರಿಮೋಟ್ ಹಿಡಿದೇ ಪ್ರತಿವಾದಿಸಿದ್ದಳು ಗಗನ. ಗಗನ, ಮನೆಗೆ ಬಂದ ಹಿರಿಯರ ಜೊತೆ ಹಾಗೆಲ್ಲ ಮಾತಾಡಬಾರ್ದಮ್ಮ, ಬಂದಿರೋ ಕೆಲಸ ಮುಗಿಸ್ಕೊಂಡು ಹೋಗ್ಲಿ, ಈ ರೀತಿ ಮಾತಾಡೋದು ಸರಿನಾ? ಆಗಲ್ಲ ಗಗನ, ಇರ್ಲಿ ಬಿಡೆ ಕನಕ, ಪ್ಯಾಟೆ ಮಕ್ಕಳು, ನಮ್ಮ ಮಾತು ಅವ್ರಿಗೆಲ್ಲಿ ಅರ್ಥ ಆಗುತ್ತೆ ಹೇಳು, ನಾನಿನ್ನು ಬರ್ತೀನಿ. ಕೈಯಲ್ಲಿ ಒಂದು ಚಿಕ್ಕ ಸಕ್ಕರೆಯ ಬಟ್ಟಲು ಹಿಡಿದು ಹೊರ ನಡೆದರು ನೀಲಮ್ಮ. ತನಗಾದ ಅವಮಾನದ ಕುರಿತು ಗಂಡನ ಮುಂದೆ ಹೇಳಿ ವಾಪಸ್ ಹೋಗೋಣವೆಂದು ಒತ್ತಾಯಿಸುತ್ತಿದ್ದಳು. ಹಬ್ಬಕ್ಕೆ ಬಂದಿದ್ದೀವಿ ಗಗನ, ಚಿಕ್ಕ ವಿಷಯ ಇಟ್ಕೊಂಡು ಈ ರೀತಿ ಮಾಡೋದೆಲ್ಲ ಸರಿಯಲ್ಲ. ಕಾರ್ತಿಕ್ ಸಮಜಾಯಿಷಿ ಕೊಡ್ತಿದ್ದ. ಆದರೂ ಗಗನ ಕೇಳಲಿಲ್ಲ. ಅವಳಿಗೆ ಅಲ್ಲಿರುವುದು ಸುತರಾಮ್ ಇಷ್ಟವಿರಲಿಲ್ಲ. ಅದೇ ದಿನ ರಾತ್ರಿ ಕನಕಮ್ಮ ಮತ್ತೆ ಮಲ್ಲಿನಾಥರು ಹಬ್ಬದ ತಯಾರಿಯ ಕುರಿತು ಮಾತಾಡ್ತಿದ್ರು. ಅಲ್ಲಿಗೆ ಬಂದ ಗಗನ, ಅತ್ತೆ ಮಾವ, ನಾವು ನಾಳೆನೆ ಥೈಲ್ಯಾಂಡ್ಗೆ ಹೋಗ್ತಿದ್ದೀವಿ ಎಂದಳು. ಇನ್ನೂ ಹಬ್ಬನೇ ಆಗಿಲ್ಲ, ಹಬ್ಬ ಮುಗಿಯೋವರೆಗೂ ಮನೆಯಿಂದಾಚೆ ಯಾರೂ ಹೋಗೋ ಆಗಿಲ್ಲ, ಅರ್ಥ ಆಯ್ತೇನೋ ಕಾರ್ತಿ? ಸೊಸೆಗೆ ಪರೋಕ್ಷವಾಗಿ ಹೇಳಿದ್ರು ಮಲ್ಲಿನಾಥರು. ಸಾರಿ ಮಾವ, ನಮ್ಗೆ ಈ ವಾತಾವರಣ ಹೊಂದಾಣಿಕೆ ಆಗ್ತಿಲ್ಲ. ಹೇಳದೆ ಕೇಳದೆ ಮನುನ ತೋಟಕ್ಕೆ ಕರೆದುಕೊಂಡು ಹೋಗಿ ನೀರಲ್ಲಿ ಆಟ ಆಡಿಸಿದ್ದೀರಿ. ಅವಳಿಗೆ ಆರೋಗ್ಯ ಬೇರೆ ಸರಿ ಇಲ್ಲ, ಮಗು ಊರ್ ನೋಡ್ಲಿ ಅಂತ ಕರೆದುಕೊಂಡು ಹೋಗಿದ್ದು. ಮಕ್ಕಳು ಪ್ರಕೃತಿ ಜೊತೆಗೆ ಬೆಳೆದ್ರೇನೆ ಗಟ್ಟಿಯಾಗೋದು, ಅವಳಿಗೆ ಅಂಥದ್ದೇನೂ ಆಗಿಲ್ಲ, ಮಾತ್ರೆ ಹಾಕಿದ್ರೆ ಸರಿ ಹೋಗುತ್ತೆ. ಮಲ್ಲಿನಾಥರು ತಮ್ಮ ಅಭಿಪ್ರಾಯವನ್ನ ಸೂಚಿಸಿದ್ರು. ನೋಡು ಕಾರ್ತಿ, ನೀನ್ ಬೇಕಿದ್ರೆ ಹಬ್ಬ ಮುಗಿಸ್ಕೊಂಡೇ ಬಾ, ನಾನು ಮನು ಅಂತೂ ಹೋಗ್ತಿದ್ದೀವಿ ಅಷ್ಟೇ, ಈಗಲೇ ಟಿಕೆಟ್ ಬುಕ್ ಮಾಡ್ತೀನಿ ಎನ್ನುತ್ತಾ ಗಗನ ಕೋಣೆಯತ್ತ ನಡೆದಳು. ಇದೆಲ್ಲವನ್ನ ಕಂಡ ಕನಕಮ್ಮ ಹಾಗೂ ಮಲ್ಲಿನಾಥರಿಗೆ ಬೇಜಾರಾಯ್ತು. ಮರುದಿನ ಕಾರ್ತಿಕ್ ತನ್ನ ಹೆಂಡತಿ ಮಗುವಿನೊಂದಿಗೆ ಊರಿಗೆ ಹೊರಟು ನಿಂತಾಗ ಕನಕಮ್ಮನಿಗೆ ದುಃಖ ಉಕ್ಕಿ ಬಂದಿತ್ತು. ಹಬ್ಬ ಮುಗಿಯೋವರೆಗೂ ಇರಿ, ದಯವಿಟ್ಟು ಹೋಗ್ಬೇಡಿ, ನನ್ನ ಮಾತು ಕೇಳಿ, ನಿಮ್ಗೆ ಹೇಗಿರ್ಬೇಕು ಅನ್ಸುತ್ತೋ ಹಾಗಿರಿ, ನಿಮ್ಗೇನ್ ವ್ಯವಸ್ಥೆ ಬೇಕೋ ಅದನ್ನ ನಾನು ಮಾಡ್ತೀನಿ, ಹೋಗ್ಬೇಡಿ ಕಣೋ ಎಂದು ಗೋಗುರಿತಿದ್ರು. ಅವಳ ಮಾತು ಅವ್ರ್ಯಾರ ಕಿವಿಗೂ ಬೀಳದೆ ಹೋಯ್ತು. ಆದ್ರೂ ಕನಕಮ್ಮಳ ವಿನಂತಿ ಮುಂದುವರೆದಿತ್ತು. ಹೋಗ್ಬೇಡಿ, ನನ್ನ ಮಾತು ಕೇಳಿ, ಕಾರ್ತಿ ಗಗನ್ ನಿಲ್ಲಿ. ಅಜ್ಜಿ ಜೋರಾಗಿ ಕಿವಿಯಲ್ಲಿ ಕೂಗಿದ ಶಬ್ದಕ್ಕೆ ಬೆಚ್ಚಿ ನಿದ್ದೆಯಿಂದ ಎದ್ದು ಕೂತರು ಕನಕಮ್ಮ. ಗಂಟೆ ಆರೂವರೆಯಾಗಿತ್ತು. ಇವರು ಎದ್ದೊಡನೆ ಮನ್ವಿತಾ ಅವರ ತೊಡೆ ಮೇಲೆ ಕೂತಳು. ಮನು, ಯಾವಾಗ ಬಂದ್ರಿ ಪುಟ? ನಿನ್ನೆ ನೈಟ್. ಆದ್ರೆ ನಾವು ಬರೋಷ್ಟ್ರಲ್ಲಿ ನೀವು ಮಲಗಿದ್ರಿ. ಅಪ್ಪ ಅಮ್ಮ ಎಲ್ಲಿ? ಡ್ಯಾಡಿ ಅಜ್ಜನ ಜೊತೆ ಹೊರಗೋಗಿದ್ದಾರೆ, ಮಮ್ಮಿ ಕೆಲಸ ಮಾಡ್ತಿದ್ದಾರೆ. ಅಜ್ಜಿ ಮೊಬೈಲ್ ನಿಮ್ದೇನಾ? ಗೇಮ್ಸ್ ಡೌನ್ಲೋಡ್ ಮಾಡ್ತೀನಿ ಎಂದು ಪಕ್ಕಕ್ಕೆ ಇದ್ದ ಮೊಬೈಲ್ ತೆಗೆದುಕೊಂಡು ಅಲ್ಲೇ ಕೂತ್ಬಿಟ್ಟಳು ಮನ್ವಿತಾ. ಕನಕಮ್ಮ ಮಂಚದಿಂದಿಳಿದು ಎದ್ದು ಹೊರಗೆ ಹೋಗಿ ನೋಡಿದಾಗ ಗಗನ ಮನೆಯ ಮುಂದೆ ಸಗಣಿ ಸಾರಿಸಿ ರಂಗೋಲಿ ಹಾಕ್ತಿದ್ದಳು. ಹೊಸ್ತಿಲಲ್ಲಿ ನಿಂತ ಕನಕಮ್ಮನ ಕಂಡು, ಅತ್ತೆ ಹೀಗೆದ್ರಾ ಎಂದಳು. ಯಾವಾಗ ಬಂದ್ರಿ ನೀವು? ಅಚ್ಚರಿಯಿಂದ ಪ್ರಶ್ನಿಸಿದ್ದಳು ಕನಕಮ್ಮ. ಅದೇ ಅತ್ತೆ, ಫ್ಲೈಟ್ ಲೇಟ್ ಆಯ್ತಲ್ಲ, ಬರೋಷ್ಟ್ರಲ್ಲಿ ಹನ್ನೆರಡು ಗಂಟೆ ಆಗೋಯ್ತು. ನಿಮ್ಗೇನೋ ಹುಷಾರಿಲ್ಲ, ಔಷಧಿ ತಗೊಂಡು ಮಲಗಿದ್ರಿ ಅಂತ ಮಾವ ಅಂದ್ರು, ಅದಕ್ಕೆ ನಾವ್ಯಾರು ನಿಮ್ಮನ್ನ ಎಬ್ಬಿಸ್ಲಿಲ್ಲ. ಇದೆಲ್ಲ ನೀನೇಕೆ ಮಾಡ್ತಿದ್ದೆ?
ಬಿಡು ಅದನ್ನ, ಕೆಲಸ ಮಾಡಲು ಮುಂದೆ ಬಂದರು ಕನಕಮ್ಮ. ಅತ್ತೆ, ಪ್ರತಿದಿನ ನಿಮ್ಗೂ ಮಾಡಿ ಸಾಕಾಗಿರುತ್ತೆ, ನಿಮ್ಮ ಆರೋಗ್ಯ ಬೇರೆ ಸರಿ ಇಲ್ಲ. ಇವತ್ತು ನಿಮ್ಮ ಸೊಸೆ ಮನೆಗೆ ಬಂದಿದ್ದಾಳೆ, ಇಲ್ಲಿ ನಾನಿರೋವರೆಗೂ ನೀವು ಆರಾಮಾಗಿರಿ. ಗ್ಯಾಸ್ ಸ್ಟವ್ ಮೇಲೆ ಟೀ ಇಟ್ಟಿದ್ದೀನಿ, ಮುಖ ತೊಳೆದು ಕುಡಿತಾರಿ, ಹಸುಗಳಿಗೆ ಮೇವಾಕಿ ಬಂದ್ಬಿಡ್ತೀನಿ ಎನ್ನುತ್ತಾ ಎದ್ದು ರಂಗೋಲಿ ಪುಡಿಯ ಡಬ್ಬವನ್ನ ಅಲ್ಲೇ ಒಂದು ಕಿಂಡಿಲಿಟ್ಟು ತನ್ನ ಸೆರಗನ್ನ ಮತ್ತೊಮ್ಮೆ ಸೊಂಟಕ್ಕೆ ಸಿಕ್ಕಿಸಿಕೊಳ್ಳುತ್ತಾ ಕೊಟ್ಟಿಗೆ ಕಡೆ ಹೊರಟಳು ಗಗನ. ಅಡುಗೆ ಮನೆಯಲ್ಲಿ ನಿಂತು ಟೀ ಕುಡಿಯುತ್ತಿದ್ದ ಕನಕಮ್ಮಳ ಸ್ಮೃತಿ ಪಟಲದ ಮೇಲೆ ಇಂದಿನ ದಿನ ರಾತ್ರಿ ಒಂಬತ್ತರ ಸಮಯದ ಸನ್ನಿವೇಶ ಮೂಡಿತ್ತು. ಏನ್ ಕನಕಕ್ಕ, ಇಷ್ಟೊತ್ತಿಗೆ ಮನೆ ಬಾಗಿಲು ಆಗಿರೋರು ಕಟ್ಟೆ ಮೇಲೆ ಬಂದು ಕೂತಿದ್ದೀರಾ? ಪಕ್ಕದ ಮನೆ ನಾಗಮ್ಮ ಊಟ ಮಾಡಿದ ಪಾತ್ರೆಗಳನ್ನ ಹೊರಗೆ ತಂದು ತೊಳೆಯುತ್ತಾ ಕೇಳಿದ್ರು. ಮಗ ಸೊಸೆ ಥೈಲ್ಯಾಂಡ್ನಿಂದ ಹಬ್ಬಕ್ಕೆ ಬರ್ತಿದ್ದಾರೆ ನಾಗಮ್ಮ, ಸಂತಸದಿಂದ ನುಡಿದಳು ಕನಕಮ್ಮ. ಮೆಚ್ಚಿದೆ ಅಕ್ಕ, ನಮ್ಮನೆ ಸೊಸೆನೂ ಇದ್ದಾಳೆ, ಇರೋದು ಇಲ್ಲೇ ಪಕ್ಕದ ಬೆಂಗಳೂರಿನಲ್ಲಿ. ಹಬ್ಬಕ್ಕೆ ಬನ್ನಿ ಅಂದ್ರೆ ಹಳ್ಳಿ ಕೊಂಪೆಗೆ ಯಾರು ಬರ್ತಾರೆ ಅಂತಾಳೆ. ಮದುವೆ ಆದಾಗಿನಿಂದ ಈ ಕಡೆ ಬಂದೇ ಇಲ್ಲ ನೋಡಿ, ತನ್ನ ಮನೆಯ ವಿಚಾರದಿಂದ ಬೇಸತ್ತ ನಾಗಮ್ಮ ಹೇಳಿಕೊಂಡಳು. ನನ್ನ ಸೊಸೆ ವಿದೇಶದಿಂದ ಬರ್ತಿದ್ದಾಳೆ, ಅವಳಿಗೂ ಈ ಹಳ್ಳಿ ಇಡಿಸ್ತೇ ಇದ್ರೆ ಎಂದು ಮನದಲ್ಲಿಯೇ ಲೆಕ್ಕಾಚಾರ ಹಾಕುತ್ತಿದ್ದಾಗ ಮಲ್ಲಿನಾಥರು ಕನಕಮ್ಮನ ಹತ್ತಿರ ಬಂದು, ಕನಕ, ಮಕ್ಕಳ ಫ್ಲೈಟ್ ಏನೋ ಲೇಟ್ ಆಗಿದೆಯಂತೆ, ತುಂಬಾ ಹೊತ್ತಾಗುವುದಂತೆ ಬರೋದು, ಬಾ ಒಳಗೆ ಊಟ ಮಾಡಿ ಔಷಧಿ ತಗೊಂಡು ಮಲ್ಗು, ಅವ್ರು ಬಂದ್ಮೇಲೆ ನಾನೇ ಎಬ್ಬಿಸ್ತೀನಿ ಎಂದು ಕರೆದ್ರು. ಯಾಕತ್ತೆ ಟೀ ತಣ್ಣಗಾಗಿದ್ಯಾ? ಕನಕಮ್ಮ ಕೈಯಲ್ಲಿ ಟೀ ಹಿಡಿದುಕೊಂಡ್ರು ಅದನ್ನ ಕುಡಿಯದೆ ಏನೋ ಯೋಚಿಸ್ತಾ ಇರುವುದನ್ನ ಕಂಡು ಒಳಗೆ ಬರುತ್ತಲೇ ಕೇಳಿದ್ದಳು ಗಗನ. ಇಲ್ಲ, ಹಾಗೇನಿಲ್ಲ, ವಾಸ್ತವಕ್ಕೆ ಬಂದು ನುಡಿದಳು ಕನಕಮ್ಮ. ಅಷ್ಟರಲ್ಲಿಯೇ ಮನು ಬಂದು ಲಾಡು ಡಬ್ಬಿಗೆ ಕೈ ಹಾಕಿದಳು. ಮನು, ಇನ್ನೂ ಎಷ್ಟು ತಿಂತೀಯಾ ಅಮ್ಮ, ಇದೆಲ್ಲ ಅಲ್ಲಿ ಸಿಗೋದೇ ಇಲ್ಲ, ಎಷ್ಟು ಟೇಸ್ಟಿಯಾಗಿದೆ ಎಂದು ಬಾಯಲ್ಲಿ ಇಟ್ಕೊಂಡು ಓಡಿ ಹೋದಳು. ನೋಡಿ ಅತ್ತೆ, ನಿನ್ನೆ ರಾತ್ರಿಯಿಂದ ನೀವು ಮಾಡಿಟ್ಟಿದ್ದ ತಿಂಡಿಯನ್ನೇ ಮೆತ್ತಿದ್ದಾಳೆ, ಒಂದೇ ದಿನಕ್ಕೆ ಎಲ್ಲ ಖಾಲಿ ಮಾಡೋ ಹಾಗೆ ಕಾಣ್ತಿದ್ದಾಳೆ. ಹೀಗೆ ಆದ್ರೆ ಇನ್ನೇನು ಊಟ ಮಾಡ್ತಾಳೆ ಅವಳು, ನಗುತ್ತಾ ಹೇಳಿದ ಗಗನ ಅಡುಗೆ ಕೆಲಸದಲ್ಲಿ ತೊಡಗಿದಳು. ಗಗನ, ಒಂದು ಮಾತು ಕೇಳ, ಈ ಹಳ್ಳಿಗೆ ಬಂದಿರೋದು ನಿನಗೇನು ಬೇಜಾರಿಲ್ಲ ತಾನೆ? ಕಂಡ ಕನಸಿನ ಸಂಶಯದಿಂದ ಕೇಳಿದಳು ಕನಕಮ್ಮ. ಅತ್ತೆ, ಇದೇನು ಈ ಕೇಳ್ತಿದ್ದೀರಿ? ನಾನೇನು ಹುಡ್ತಾ ಅಲ್ಲಿಯೇ ಬೆಳೆದವಳ? ಒಂದು ಕಾಲದಲ್ಲಿ ಇದೇ ಊರಿನಲ್ಲಿ ಇದೇ ಮನೆಯಲ್ಲಿ ಜೀವನ ಸಾಗಿಸಿದ್ದು, ಅದೆಲ್ಲ ಮರೆಯೋಕೆ ಆಗುತ್ತಾ? ನೀವೇನೇ ಹೇಳಿ ಅತ್ತೆ, ಇಲ್ಲಿರುವಷ್ಟು ನೆಮ್ಮದಿ ಅಲ್ಲಿಲ್ಲ. ಕಾರ್ತಿಕ್ಗೆ ಒಳ್ಳೆ ಜಾಬ್ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸುಮ್ಮನಿರೋದು ಅಷ್ಟೇ ಎಂದು ಅತ್ತೆಯ ಸಂಶಯಕ್ಕೆ ತೆರೆ ಎಳೆದಳು. ಮಗ ಗಂಡ ಬಂದಿದ್ದ ಶಬ್ದ ಕೇಳಿ ಅಡುಗೆ ಮನೆಯಿಂದ ಹೊರಗೆ ಬಂದಳು ಕನಕಮ್ಮ. ಕಾರ್ತಿಕ್ ತಾಯಿಯ ಕಾಲಿಗೆ ನಮಸ್ಕರಿಸಿ, ಯಾಕಮ್ಮ ಹುಷಾರಿಲ್ವಂತೆ, ಈಗ ಹುಷಾರಾಗಿದ್ದೀಯಾ ತಾನೆ? ಇಲ್ಲಾಂದ್ರೆ ಹೇಳು, ಆಸ್ಪತ್ರೆಗೆ ಹೋಗ್ಬರೋಣ ಎಂದನು ಕಾಳಜಿಯಿಂದ. ನನಗೇನೋ ಆಗಿದೆ, ನೀವೆಲ್ಲ ಬಂದ್ರಲ್ಲ, ಆನೆ ಬಲ ಬಂದಂತಾಗಿದೆ. ಕನಕಮ್ಮಳ ಮುಖದಲ್ಲಿ ಏಳ ತೀರದ ಸಂತೋಷ ಮನೆ ಮಾಡಿತ್ತು. ಅಯ್ಯೋ, ನಿನ್ ಸೊಸೆ ಅಂತೂ ಯಾವಾಗ ಊರಿಗೆ ಬರ್ತೀವೋ, ಯಾವಾಗ ನಿಮ್ಮನ್ನ ನೋಡ್ತೀವೋ ಅಂತ ಒಂದೇ ಸಮನೆ ಚಡಪಡಿಸ್ತಾ ಇದ್ದಳು. ಅಸ್ಸರಿ, ಇಷ್ಟು ಬೆಳ್ಳಂಬೆಳಗ್ಗೆ ನೀವೆಲ್ಲಿಗೆ ಹೋಗಿದ್ರಿ? ತುಂಬಾ ದಿನ ಆಯ್ತು ತೋಟ ನೋಡಿ, ಅದಕ್ಕೆ ಹಾಗೆ ಜಾಗಿಂಗ್ ಆದಾಗೂ ಆಗುತ್ತೆ, ತೋಟ ನೋಡ್ದಂಗೂ ಆಗುತ್ತೆ ಅಂತ ಅಪ್ಪನ ಜೊತೆ ಹೋಗಿ ಬಂದೆ. ಅಷ್ಟರಲ್ಲೇ ಮನೆಯ ಹೊರಗಿನಿಂದಲೇ ಏನ್ ಕನಕಕ್ಕ, ಮಗ ಸೊಸೆ ಬಂದ್ರ ಎಂದು ಕೇಳಿದಳು ನಾಗಮ್ಮ. ಹೂ ಕಡೆ ಬಂದ್ರು. ಏನ್ ನಾಗಮ್ಮಕ್ಕ, ಹೇಗಿದ್ದೀಯಾ? ಹೊರಗೆ ಬಂದ ಗಗನ ಕೇಳಿದಳು. ನಾನ್ ಚೆನ್ನಾಗಿದ್ದೀನಿ, ನೀನೇಗಿದ್ದೀಯಾ? ಹ್ಞೂ ಚೆನ್ನಾಗಿದ್ದೀನಿ ಅಕ್ಕ. ಕನಕಕ್ಕನ ಮುಖದಲ್ಲಿ ಇವತ್ತೇ ಹಬ್ಬದ ಸಂತೋಷ ಎದ್ದು ಕಾಣಿಸ್ತಿದೆ, ತಮಾಷೆ ಮಾಡಿದಳು ನಾಗಮ್ಮ. ಇಂತಹ ಸೊಸೆ ಮುದ್ದು ಇದ್ರೆ ಸಂತೋಷಕ್ಕೇನೇ ಬರ, ನಗೆಯಾಡಿದ್ರು ಕನಕಮ್ಮ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.